ನಿಮಗೆ ಮುಖದ ತುಂಬ ಮೊಡವೆಗಳಾಗ್ತದ್ಯಾ? ಸಿಕ್ಕಾಬಟ್ಟೆ ಮೊಡವೆ ಆಗ್ತದೆ ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಆವಾಗೊಂದು ಇವಾಗೊಂದು ಪಿಂಪಲ್ಸ್ ಆಗ್ತದೆ, ಏನು ಮಾಡಬೇಕು? ಅವಾಗೊಂದು ಇವಾಗೊಂದು ಪಿಂಪಲ್ಸ್ ಆಗೋರಿಗೆ ನಾರ್ಮಲಾಗಿ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮಲ್ಲಿ ಪಿಂಪಲ್ಸ್ ಆಗುತ್ತೆ. ಇನ್ನು ಕೆಲವು ಗಂಡು ಮಕ್ಕಳಿಗೆ ಅವಾಗವಾಗ ಪಿಂಪಲ್ಸ್ ಬರುತ್ತೆ, ಒಂದು ಎರಡು ಮೂರು ಆ ಥರ ಮುಖದ ಮೇಲೆ ಬರುತ್ತೆ. ಇಂಥವರಿಗೆ ಮೊದಲನೇದಾಗಿ ಟಿಪ್ಸ್ ಹೇಳ್ತೀನಿ ನಾನು. ಇನ್ನು ಈ ಥರ ಒಂದು ಎರಡು ಪಿಂಪಲ್ಸ್ ಬರೋರು ಲವಂಗ, ಎಲ್ಲರಿಗೂ ಲವಂಗ ಗೊತ್ತು, ಮನೇಲಿ ಎಲ್ಲ ಆಲ್ಮೋಸ್ಟ್ ತುಂಬ ಅಡುಗೆಗಳಿಗೆ ಲವಂಗನ ಬಳಸ್ತಾರೆ. ಆ ಲವಂಗನ ಕುಟ್ಟಿ ಪುಡಿ ಮಾಡ್ಕೋಬೇಕು. ಆ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಲವಂಗಕ್ಕೆ ಚೂರು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ರಫ್ ರಫ್ ಆಗಿ ಪುಡಿ ಆಗುತ್ತೆ. ಆ ನಂತರ ಆ ಒಂದು ಪೇಸ್ಟ್ ಏನಿದೆ ಆ ಪೇಸ್ಟನ್ನು ನಿಮಗೆ ಎಲ್ಲೆಲ್ಲಿ ಪಿಂಪಲ್ ಆಗಿದೆ ಅಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಅದು ಒಂದು ಸ್ವಲ್ಪ ಹೊತ್ತು ಒಣಗುತ್ತೆ. ಡ್ರೈ ಆದಮೇಲೆ ಅದೇ ಉದುರೋಗುತ್ತೆ. ಉದುರೋದ್ಮೇಲೆ ನೀವು ಓವರ್ ನೈಟ್ ಮಲ್ಕೊಳ್ಳಿ, ಹಾಗೇನೆ ಮುಖ ಏನು ತೊಳಿಬೇಡಿ. ಮತ್ತು ಬೆಳಗ್ಗೆ ಎದ್ದು ಬಿಟ್ಟು ಮುಖ ತೊಳೆಯಿರಿ. ಅದನ್ನು ಇಟ್ಟಾಗ ಸ್ವಲ್ಪ ನೋವು ಥರ, ಸ್ವಲ್ಪ ಉರಿ ಥರ ಅಂತ ಅನಿಸುತ್ತೆ. ಅಂದರೆ ಆ ಪಿಂಪಲ್ಲಿಗೆ ಅದು ಪಿಂಪಲ್ ಹೋಗೋದಕ್ಕೆ ಸಪೋರ್ಟ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ರೆ ಸಾಕು. ಪ್ರತಿದಿನ ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಲವಂಗನ ಕುಟ್ಟಿ ಇಟ್ಕೊಂಡ್ರೆ ಸಾಕು. ಇದು ಅಲ್ಲೊಂದು ಇಲ್ಲೊಂದು ಪಿಂಪಲ್ಸ್ ಆಗೋರಿಗೆ, ಪೀರಿಯಡ್ಸ್ ಟೈಮಲ್ಲಿ ಅವಾಗ ಇವಾಗ ಆಗೋರಿಗೆ ಇದು ವರ್ಕ್ ಆಗುತ್ತೆ. ಅದನ್ನು ಬಿಟ್ಟು ಮುಖ ತುಂಬ ಪಿಂಪಲ್ಸ್ ಆಗಿದೆ, ಏನು ಮಾಡಿದ್ರೂ ಹೋಗ್ತಾನೆ ಇಲ್ಲ, ಸಿಕ್ಕಾಬಟ್ಟೆ ಪಿಂಪಲ್ಸ್ ಆಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಟ್ರೈ ಮಾಡಿ. ಒಂದೇ ಒಂದು ಪಿಂಪಲ್ ಉಳಿದಂಗೆ ನಿಮ್ಮ ಮುಖದಲ್ಲಿ ಫುಲ್ ಕ್ಲಿಯರ್ ಸ್ಕಿನ್ ನಿಮ್ದಾಗುತ್ತೆ. ಅದ್ರ ಜೊತೆಗೆ ಪಿಂಪಲ್ ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಆಗುತ್ತೆ ಫೇಸ್ ಮೇಲೆ, ಮತ್ತು ಕ ಕಡ್ತ ಬರುತ್ತೆ, ಅಲರ್ಜಿ ಥರ ಆಗುತ್ತೆ ಅಂತ ಅನ್ನೋರಿಗೂ ಕೂಡ ಈ remedy one of the best ಅಂತಲೇ ಹೇಳ್ತೀನಿ. ಮೊದಲನೇದಾಗಿ ಬೇವಿನ ಸೊಪ್ಪು, ಕಹಿ ಬೇವು ಅಂತ ಎಲ್ಲ ಕಡೆ ಸಿಕ್ಕುತ್ತೆ. ಅಲ್ಲಿ ತೊಗೊಂಡು ಬಂದರೆ ಸಾಕು. ಆ ಕಹಿ ಬೇವನ್ನ ಒಂದು ಪಾತ್ರೆಯಲ್ಲಿ ಹಾಕೊಳ್ಳಿ, ಒಂದು ಅರ್ಧ ಲೀಟ್ರು ನೀರನ್ನು ಹಾಕೊಳ್ಳಿ ಅಥವಾ ಕಾಲು ಲೀಟ್ರು ನೀರನ್ನು ಹಾಕೊಳ್ಳಿ. ಫಸ್ಟು ಕಾಲು ಲೀಟ್ರು ನೀರನ್ನು ಒಂದು ಪಾತ್ರೆ ಒಳಗಡೆ ಹಾಕೊಳ್ಳಿ. ಕಹಿ ಬೇವು ಏನಿದೆ ಆ ಕಹಿ ಬೇವನ್ನ ಫುಲ್ ಎಲೆ ಎಲ್ಲ ಕಿತ್ಬಿಟ್ಟು ಆ ನೀರೊಳಗಡೆ ಹಾಕಿ. ನೀರೊಳಗಡೆ ಹಾಕಿದ್ಮೇಲೆ ಚೆನ್ನಾಗಿ ಕುಚ್ಚಿ. ಆ ಕಾಲು ಲೀಟ್ರು ನೀರೇನಿದೆ ಅದು ಅರ್ಧ ಆಗಬೇಕು. ಆ ಎಲೆ ರಸ ಕಂಪ್ಲೀಟಾಗಿ ಆ ನೀರೊಳಗಡೆ ಬಿಡಬೇಕು. ಆ ನಂತರ ಆ ನೀರನ್ನು ಸೋಸ್ಕೋಬೇಕು. ರಾತ್ರಿ ಆಗ್ತಿದ್ದಂಗೆ ಕ್ಲೀನಾಗಿ ನೀವು ಯಾವ ಫೇಸ್ ವಾಶು ಯಾವ ಸೋಪ್ ಯೂಸ್ ಮಾಡ್ತೀರೋ ಅದ್ರ ಕ್ಲೀನಾಗಿ ಮುಖ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಮುಖನ ಮುಖನ ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡಾದ್ಮೇಲೆ ಒರೆಸ್ಕೊಂಡಿದ್ದ ತಕ್ಷಣ ಮುಖ ಒಂದು ಸ್ವಲ್ಪ ತಣ್ಣ ತಣ್ಣಗೆ ಅನ್ನಿಸ್ತಿರುತ್ತೆ. ಆ ಟೈಮಲ್ಲೇ ನೀವು ಆ ಬೇವಿನ ಸೊಪ್ಪಿನ ನೀರೇನಿದೆ ಅದನ್ನು ಒಂದು ಕಾಟನ್ ಅಥವಾ ಒಂದು ಬಟ್ಟೆ ಅಥವಾ ನಿಮ್ಮ ಕೈಗೆ ಒಂದು ನಾಲ್ಕೈದು ಡ್ರಾಪ್ ಅಥವಾ ಒಂದು ಒಂದು ಸ್ವಲ್ಪ ಕೈಗೆ ಹಾಕೊಂಬಿಟ್ಟು ಮುಖಕ್ಕೆ ಫುಲ್ಲು ಟ್ಯಾಪ್ ಮಾಡಬೇಕು. ನೀರು ನೀರು ಮುಖದ ಮೇಲೆ ಹಾಗೆ ಇರಬೇಕು. ಹಂಗೆ ಇದ್ದು ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ನೀವು ಮಲ್ಕೊಳ್ಬಹುದು. ಮಲ್ಕೊಂಡಾದ್ಮೇಲೆ ಪ್ರತಿದಿನ ಬೆಳಗ್ಗೆ ಎದ್ದು ಉಗುರು ಬೆಚ್ಚಗಿರೋ ನೀರಲ್ಲಿ ಫೇಸ್ ವಾಶ್ ಮಾಡ್ತಾ ಬಂದರೆ ಸಾಕು, ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್ ಕಂಪ್ಲೀಟಾಗಿ ಮಾಯ ಆಗುತ್ತೆ. ಅದ್ರ ಜೊತೆಗೆ ನೀವು ಬೇಕಂತಂದರೆ ಅಕ್ಕಿ ತೊಳೆದಿದ್ದ ನೀರನ್ನು ಬಳಸಬಹುದು. ಆವಾಗವಾಗ ಅಕ್ಕಿ ತೊಳೆದಿದ್ದ ನೀರನ್ನ ಬಳಸೋದ್ರಿಂದ ಸ್ಕಿನ್ನಲ್ಲಿರೋ ಮುಖದ ಮೇಲಿರೋ ಕಲೆಗಳು ಹೋಗುತ್ತೆ, ಆನಂತರ ಪಿಂಪಲ್ಸ್ಗಳು ಕಡಿಮೆ ಆಗುತ್ತೆ, ಮುಖಕ್ಕೆ ಒಂದು ಗ್ಲೋ ಬರೋದಕ್ಕೆ ಸಹಾಯ ಮಾಡುತ್ತೆ. ಅಕ್ಕಿನ ಯಾವ ಅಕ್ಕಿ ನಿಮ್ಮನೇಲಿ ಊಟಕ್ಕೆ ಬಳಸ್ತೀರೋ ಅದೇ ಅಕ್ಕಿ ತಗೊಳ್ಳಿ.
ಒಂದ್ಸತಿ ನೀ ಅಕ್ಕಿನ ಕ್ಲೀನಾಗಿ ಕಿವುಚ್ಬಿಟ್ಟು ತೊಳೆದು ಚೆಲ್ಲಿ, ಎರಡನೇ ಸತಿ ಅಕ್ಕಿನ ತೊಳಿತೀರಲ್ಲ ಆ ನೀರನ್ನ ನೀವು ಯೂಸ್ ಮಾಡಬಹುದು. ಇಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ ಒಂದು ಎರಡು ಸತಿ ಅಕ್ಕಿನ ಕ್ಲೀನಾಗಿ ತೊಳೆದು ಬಿಡಬೇಕು, ತೊಳೆದು ಚೆಲ್ಲಬೇಕು. ಆ ನಂತರ ಅದೇ ಅಕ್ಕಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಓವರ್ ನೈಟ್ ಇಟ್ಬಿಟ್ರೆ ಸಾಕು, ಬೆಳಗ್ಗೆ ಒಂದು ಫ್ರೆಶ್ ಅಕ್ಕಿ ನೀರಾಗಿರುತ್ತದು. ಆ ನೀರನ್ನ ನೀವು ಸೋಸ್ಕೊಂಡ್ಬಿಟ್ಟು ಅದನ್ನು ಮುಖಕ್ಕೆ ಸ್ಪ್ರೇ ಮಾಡ್ಕೊಳ್ಳೋದಾಗಿರಬಹುದು ಅಥವಾ ಮುಖಕ್ಕೆ ಟ್ಯಾಪ್ ಮಾಡ್ಕೊಳ್ಳೋದಾಗಿರಬಹುದು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನಲ್ಲಿರೋ ಕಲೆ ಕಡಿಮೆ ಆಗುತ್ತೆ, ಮೊಡವೆಗಳು ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಮುಖ ಗ್ಲೋ ಬರೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ಟಿಪ್ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಸ್ಕಿನ್ ಕೇರ್, ಹೇರ್ ಕೇರ್ ವಿಡಿಯೋಗಳಿಗಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.